ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವೈಯಕ್ತಿಕ ಕಾರಣದಿಂದ ನನಗೆ ಸ್ವಲ್ಪ ದಿನಗಳಿಂದ ವಿಡಿಯೋನ ಹಾಕೋಕ್ಕಾಗ್ತಾ ಇದ್ದಿದ್ದಿಲ್ಲ. ಇವಾಗಿಂದ ನಾನು ವಿಡಿಯೋನ ಹಾಕ್ತೀನಿ, ಎಲ್ಲರೂ ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಜಿತ ಈ ಫೇಕ್ ಮನಸ್ವಿನಿನ ರೆಡ್ ಹ್ಯಾಂಡ್ ಆಗಿ ಬ್ಲಡ್ ಗ್ರೂಪ್ ಸಮೇತ ಆಕೆನ ತೋರಿಸ್ಬೇಕಂತ ಶ್ರವಣರ ಮುಂದೆ ತರ್ತಾನೆ. ಆದರೆ ಅವನು ಮೂರು ರಕ್ತ ಪರೀಕ್ಷಾ ಕೇಂದ್ರಗಳ ಮೂಲಕ ಬ್ಲಡ್ ಗ್ರೂಪನ್ನು ಚೆಕ್ ಮಾಡಿರ್ತಾನೆ. ಆದ್ರೆ ಮನಸ್ವಿನಿಗೆ ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ ಗೊತ್ತಾಗಿರುತ್ತೆ. ಅದನ್ನು ಆಕೆ ತಿರ್ಗಾ ಆ ಮನಸ್ವಿನಿ ಬ್ಲಡ್ ಗ್ರೂಪ್ ಥರನೇ ಅದನ್ನು ರಿಪೋರ್ಟ್ ತರಿಸ್ತಾಳೆ. ಆದರೆ ನಮ್ಮ ಚಾಲಾಕಿ ಪೊಲೀಸ್ ಇನ್ಸ್ಪೆಕ್ಟರ್ ಬೇರೆ ಕಡೆಯೂ ಕೂಡ ಕೊಟ್ಟಿರ್ತಾರೆ. ಅದನ್ನು ಸತ್ಯನ ತೋರಿಸು ಅಂತ ಹೇಳ್ತಾನೆ. ಆವಾಗ ಶ್ರವಣ್ ಸಾಹೇಬ್ರಿಗೆ ಸತ್ಯನ ಏನು ಇನ್ನೆರಡು ಇನ್ಸ್ಟಿಟ್ಯೂಟ್ಗಳಿಂದ ಬ್ಲಡ್ ಗ್ರೂಪ್ ಚೆಕ್ ಆಗಿರುತ್ತೆ ಅದನ್ನು ಕೊಟ್ಬಿಡು ತೋರಿಸ್ತಾನೆ. ಸತ್ಯನ ಹೇಳ್ತಾನೆ, ಸತ್ಯನ ನಾವು ಕೂಡ ಈಗ ತುಂಬ ಹುಷಾರಾಗಿ ಈ ಥರ ಚೆಕ್ ಮಾಡಿಸಿದೆ ಅಂತ ನಚಿಕೇತ್ ಕೂಡ ಹೇಳ್ತಾನೆ. ಮಾವ, ನಾನು ಸ್ವತಃ ಕಣ್ಮುಂದೆ ನಿಂತು ನಾನು ಈ ಬ್ಲಡ್ ಗ್ರೂಪನ್ನು ಚೆಕ್ ಮಾಡಿಸಿದ್ದೇನೆ ಮಾವ, ಇವಳು ನಿನ್ನ ಮಗಳಲ್ಲ, ಈಕೆ ಫೇಕ್ ಮನಸ್ವಿನಿ ಅಂತ ನಚಿಕೇತ್ ಕೂಡ ಹೇಳ್ತಾನೆ. ನಮ್ಮ ಅಜಿತ್ ಸಾಹೇಬರು ಕೂಡ ನೋಡು ಮಾವ, ಈ ಬ್ಲಡ್ ಗ್ರೂಪ್ ನೋಡಿ, ಇದು ಇನ್ನೊಂದು ಇನ್ಸ್ಟಿಟ್ಯೂಟು, ನಾನು ಮೂರು ಕಡೆ ಇದನ್ನು ಮಾಡಿದ್ದೇನೆ, ಆದರೆ ಒಂದು ಕಡೆದು ಮಾತ್ರ ಆಕೆ ಗೊತ್ತಾಗಿ ಅದನ್ನು ಚೇಂಜ್ ಮಾಡಿಸಿದಾಳೆ ಅಂತ ಹೇಳಿದಾಗ ಪಾಪ ಶ್ರವಣವರು ಭೂಮಿಗೆ ಕುಸಿದ್ಬಿಟ್ರು. ಯಾ ಹೀಗೆಲ್ಲ ಮಾಡಿದ್ಲ ಇವಳು ಅಂತೇಳಿ ಈ ಕಡೆ ನಚಿಕೇತ್, ಇಲ್ಲ ಮಾವ, ನಾನು ಅತ್ತೆ ಜೊತೆ ಮಾತಾಡುವಾಗ ಹೇಳಿದೆ ಹೀಗೆ ಈ ಒಂದು ಇನ್ಸ್ಟಿಟ್ಯೂಟಲ್ಲಿ ಕೊಟ್ಟಿದ್ದೀವಿ, ಇನ್ನೆರಡು ಇನ್ಸ್ಟಿಟ್ಯೂಟ್ ನೇಮ್ ಹೇಳ್ತಿದ್ದೆ, ಅಷ್ಟರಲ್ಲಿ ಅಶ್ವಿನಿ ಕದ್ದು ಕೇಳ್ತಾ ಇರೋದು ನೋಡಿಬಿಟ್ಟು ನಾನು ಅತ್ತೆಗೆ ಅದನ್ನು ಪೂರ್ಣ ವಿಚಾರ ಹೇಳಿಲ್ಲ ಮಾವ, ನಾನು ಅವಳು ಏನು ಕಿವಿ ಮೇಲೆ ಬಿತ್ತಲ್ಲ ಆ ಇನ್ಸ್ಟಿಟ್ಯೂಟದ್ದು ಬ್ಲಡ್ ಗ್ರೂಪನ್ನು ನೋಡಿ ಅವಳು ಚೇಂಜ್ ಮಾಡಿಸಿದ್ದಾಳೆ, ಇನ್ನೆರಡು ಇನ್ಸ್ಟಿಟ್ಯೂಟಲ್ಲಿರುವಂಥ ಬ್ಲಡ್ ಗ್ರೂಪ್ ನೋಡಿ ಓ ಪಾಸಿಟಿವ್ ಆದರೆ ಎ ಪಾಸಿಟಿವ್ ನೋಡಿ ಹೆಂಗೆ ಚೇಂಜ್ ಮಾಡಿದ್ದಾಳೆ ಅವಳು ಅಂದಾಗ ಈ ಕಡೆ ದೇವಿನ ಅಯ್ಯೋ ಸಿಕ್ಕಾಕೊಂಡ್ವಿ ಅಂತ ತಲೆ ಮೇಲೇ ಕೈ ಹಾಕ್ಕೋತಾಳೆ. ಆವಾಗ ನಮ್ಮ ಸತ್ಯನ ಕೂಡ ಹೇಳ್ತಾನೆ, ಶ್ರವಣ್ ಸಾಹೇಬ್ರೆ ನೀವು ತಿಳ್ಕೊಂಡಷ್ಟು ಇದೇ ಇಲ್ಲ, ಇವಳು ಅಪ್ಪನ ಹೆಸರಲ್ಲೇ ಫೋನನ್ನು ಅಪ್ಪ ಅಂತ ಕೂಡ್ಸೋದು ಬಿಟ್ಟು ಶ್ರವಣ್ ಅಂತ ಕುಂದರ್ಸ್ತಾ ಇದ್ದಾಳೆ ಅಂದಾಗ ಪಾಪ ನಮ್ಮ ಅಜಿತ್ ಸಾಹೇಬ್ರ ಸಿಸ್ಟ್ರು ಕೂಡ ಗಾಬರಿಯಲ್ಲಿದ್ದಾರೆ. ಈ ನಮ್ಮ ಸಂಗೀತಮ್ಮ ಅಂತೂ ತುಂಬಾ ಕೋಪಗೊಳ್ತಾಳೆ, ಏನೋ ಶ್ರವಣ್ ಅಂತ ಕೂಡಿಸಿದಾಳ ಇವಳು ಅಂದಾಗ, ಹೌದು ಅಮ್ಮ, ನಾನು ಅದನ್ನು ನೋಡಿಬಿಟ್ಟು ತುಂಬಾ ಭೂಮಿ ಅವತ್ತು ತುಂಬ ನೋವು ಮಾಡಿಕೊಂಡು ಕಣ್ಣೀರು ಹಾಕಿಲ್ಲಮ್ಮ ಅಂತ ಸತ್ಯ ಹೇಳ್ತಾನೆ. ಆವಾಗ ನಮ್ಮ ಭೂಮಿನೂ ಕೂಡ ಹೌದು ಅತ್ತೆ, ನಾನು ನೋಡಿದ್ದೀನಿ, ಇವಳು ಶ್ರವಣ್ ಅಂತ ಸೇವ್ ಮಾಡಿದ್ದಾಳೆ, ಸಾಹೇಬ್ರದನ್ನು ಅಪ್ಪ ಅಂತ ಸೇವ್ ಮಾಡಿಲ್ಲ ಅಂದಾಗ ಪಾಪ ಶ್ರವಣ್ ಅಂತೂ ಅವಳನ್ನೇ ನೋಡ್ತಾ ಇದ್ದಾನೆ, ಏನಿದು ಹೀಗೆ ಯಾಕಾಯಿತು ಅಂತ ಪಾಪ ಅವನು ಅವಳನ್ನು ಸಂಪೂರ್ಣವಾಗಿ ನಂಬಿಟ್ಟಿದ್ದಾನೆ. ಆವಾಗ ಅಜ್ಜಿ ಮನೆಯವರೆಲ್ಲರೂ ಕೂಡ ಅಶ್ವಿನಿನ ತರಟೆಗೆ ತಗೊಳ್ತಾ ಇದ್ದಾರೆ. ಏನಮ್ಮ, ನಾನು ನಿನ್ನ ಮೊಮ್ಮಗಳಂತ ಎಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ದೆ, ನಿನ್ನೆಲ್ಲ ಹುಷಾರು ಮಾ ನೋಡ್ಕೊಳ್ತಾ ಇದ್ವಿ, ನೀ ಹೀಗೆ ಯಾಕೆ ಮಾಡಿದೆ ನೀನು ಅಂತ ಅಜ್ಜಿ ಕೇಳ್ತಾಳೆ. ಶ್ರವಣ್ ಕೂಡ ಏನೋ ಇದೆಲ್ಲ ಅಜಿತ್ ಅಂದಾಗ ಹೌದು ಮಾವ ಅಂತ ಹೇಳ್ತಾಳೆ. ಈ ಕಡೆ ನಮ್ಮ ಭೂಮಿನೂ ಕೂಡ ಹೌದು ಸಾಹೇಬ್ರೆ, ನೀವು ನಿಮ್ಮ ಮಗಳಲ್ಲ ಅಂತ ಹೇಳ್ತಾಳೆ. ಅಜಿತ ಹೇಳ್ತಾನೆ, ಮಾವ ಅವಳು ನಿಮ್ಮ ಬಗ್ಗೆ ಸ್ವಲ್ಪ ಆದರೂ ಕೇರ್ ತೊಗೊಳ್ತಾಳೆ, ಉಂಡ್ರ ತಿಂದ್ರ ಅಂತಾಳೆ, ಇನ್ನು ಭೂಮಿ ನಿಮ್ಮ ಬಗ್ಗೆ ಕೇರ್ ತೊಗೊಳ್ತಾಳೆ, ಅವಳು ಒಂದಿನನೂ ನಿಮ್ಮ ಬಗ್ಗೆ ಕೇರ್ ತೊಗೊಂಡಿಲ್ಲ ಅಂದಾಗ ದೇವಯಾನಿ ಅಲ್ಲ ಅಜಿತ, ಇದನ್ನು ನೀ ಹೇಗೆ ಕಂಡುಹಿಡಿದೆ ನೀನು ಅಂದಾಗ ಅಜಿತ್ ತುಂಬಾ ಕೋಪ್ಕೊಳ್ತಾನೆ. ಅಲ್ಲ ಅತ್ತೆ, ನಾನು ರೆಡ್ ಹ್ಯಾಂಡಾಗಿ ಹಿಡಿದ್ರು ಕೂಡ ನೀವು ನಂಬ್ತಾ ಇಲ್ಲಲ್ಲ. ಆವಾಗ ದೇವಯಾನಿ ಗಪ್ಪಾಗಿ ಬಿಡ್ತಾಳೆ. ಈ ಕಡೆ ಸತ್ಯನೇ ಹೇಳ್ತಾನೆ, ಅಲ್ಲ ಸಾಹೇಬ್ರೆ, ಈಗ ಭೂಮಿ ಕೇರ್ ತೊಗೊಳ್ಳೋಷ್ಟು ಅವಳು ನಿಮ್ಮ ಬಗ್ಗೆ ಕೇರ್ ತೊಗೊಂಡಿಲ್ಲ, ಇವಳು ಫೇಕ್ ಮನಸ್ವಿನಿನೇ ಅಂತ ಹೇಳ್ತಾರೆ. ಆವಾಗ ಶ್ರವಣ್ ಅವರು ಆಕೆ ಒಂದು ಕಪಾಳಕ್ಕೆ ಬಾರಿಸ್ಬೇಕಂತ ಬರ್ತಾರೆ. ಆದ್ರೆ ಪಾಪ ಅವ್ರ ಕೈ ಎತ್ತದೆ ಆಕೆನ ಹಾಗೇನೆ ಬಿಟ್ಬಿಟ್ಟು, ಏನು ನೀನು ನಂಗೆ ಮೋಸ ಮಾಡಿಬಿಟ್ಟಲ್ಲ, ನೀನು ನನ್ನ ಭಾವನೆಗಳ ಜೊತೆ ಆಟ ಆಡ್ದಲ್ಲ ನೀನು ಅಂತ ಬೈತಾರೆ. ಆದ್ರೆ ಅವಳು ಯಾವುದನ್ನು ಕೂಡ ಇದನ್ನು ಮಾಡದೆ, ಇಲ್ಲ ಅಪ್ಪ ನಾನು ನಿಮ್ಮ ಮಗಳೇ ಅಂತ ಅವಳು ಅವಳು ಇನ್ನೂ ಕೂಡ ವಾದ ಮಾಡ್ತಾ ಇದ್ದಾಳೆ. ಆದರೆ ಭೂಮಿ ಬಂದ್ಬಿಟ್ಟು ಒಂದು ಕೆನ್ನೆ ಬಾರಿಸ್ಬಿಟ್ಟು, ಏನು ನೀನು ಇನ್ನೂ ಕೂಡ ವಾದ ಮಾಡ್ತಾ ಇದೀಯ, ಇಷ್ಟೆಲ್ಲ ರೆಡ್ ಹ್ಯಾಂಡಾಗಿ ಹಿಡಿದ್ರೂ ಕೂಡ ನಾನೇ ಅಂತ ಹೇಳ್ತೀಯ, ನಿಜ ಒಪ್ಕೊ ನೀನು, ನೀ ಯಾರು ನೀನು, ಯಾಕೆ ಈ ಮನೆಗೆ ಮನಸ್ವಿನಿ ಅಂತ ಬಂದು ಸೇರಿದೀಯ ಹೇಳು ನೀನು ಅಂತ ಭೂಮಿ ಕೇಳ್ತಾಳೆ. ಅದಲ್ಲದೆ ಅಜ್ಜಿನೂ ಕೂಡ ಒಂದು ಆಕೆನೂ ಕೂಡ ಒಂದು ಕಪಾಳಕ್ಕೆ ಕೊಟ್ಬಿಟ್ಟು, ನಿನ್ನ ನನ್ನ ಮೊಮ್ಮಗಳಂದಲ್ಲೇ ನಾನು ಏನೇ ನೀನು ಅಂತ ಆಕೆನೂ ಕೂಡ ಬೈತಾಳೆ. ಅಲ್ದಲ್ಲದೆ ಇವ್ರು ಮಾತಾಡೋದು ಇವ್ರು ಹೊಡೆದದ್ದನ್ನು ನೋಡಿ ದೇವಯಾನಿ ಗಾಬರಿನೇ ಆಗಿಬಿಟ್ಟಿದ್ದಾಳೆ, ಅಯ್ಯೋ ಇವಳು ಭೂಮಿ ಕೈ ಎತ್ತಿಲ್ಲ ಇವಳ ಮೇಲೆ ಅಂತ. ಅದಲ್ಲದೆ ಸಂಗೀತಮ್ಮನೂ ಕೂಡ, ಏನಮ್ಮ ನೀನು ಇಷ್ಟೆಲ್ಲ ಮೋಸ ಮಾಡ್ದ ನೀನು ಅಂತ ಆಕೆನೂ ಕೂಡ ಬೈತಾಳೆ. ಆವಾಗ ಅಲ್ಲದೆ ಅಜಿತ್ಗೆ ಹೇಳ್ತಾಳೆ, ಅಜಿತ ಇವಳನ್ನ ಸುಮ್ಮನೆ ಬಿಡಬೇಡ ಕಣೋ ನೀನು ಅಂತ ಹೇಳ್ತಾಳೆ. ಪಾಪ ಅಜಿತ್ ಸಾಹೇಬರು ಕುಸ್ದು ಬೀಳ್ತಾರೆ. ಆವಾಗ ಭೂಮಿ ಮತ್ತು ನಮ್ಮ ಅಜಿತ್ ಅವರು ಸಮಾಧಾನ ಮಾಡ್ತಾರೆ. ಅದಲ್ಲದೆ ರಾಮ್, ಅಲ್ಲ ಇವಳನ್ನ ನಾನು ನಮ್ಮ ಮನಸ್ವಿನಿಂದ ಮನೆ ಕರ್ಕೊಂಬಂದ್ಬಿಟ್ಟಲ್ಲ, ನಾನು ಎಂಥ ತಪ್ಪು ಮಾಡಿದೆ ಅಂದಾಗ, ಇಲ್ಲ ಮಾವ ಇದರಲ್ಲಿ ಯಾರ್ದು ಕೂಡ ತಪ್ಪಿಲ್ಲ, ಆದರೆ ಇವಳು ಯಾರು, ಯಾಕೆ ನಮ್ಮ ಮನೆ ಸೇರಿದಾಳನ್ನು ತಿಳ್ಕೊಬೇಕು ಅಂತ ಭೂಮಿ ಹೇಳ್ತಾಳೆ. ಆದರೆ ಈ ಮನಸ್ವಿನಿ ನೋಡಿದರೆ ಗಾಬರಿಲಿ ಇಲ್ಲ ನಾನೇ ಮನಸ್ವಿನಿ ಅಂತ ಇನ್ನೂ ಕೂಡ ವಾದಿಸ್ತಾನೆ ಇದ್ದಾಳೆ. ಆದ್ರೆ ನಮ್ಮ ದೇವಯಾನಿಯವರು ಕೂಡ ಇನ್ನು ನಾನೆಲ್ಲಿ ಸಿಕ್ಕಾಕೋತೇನೇನೋ ಅಂತ, ನೋಡು ಅಜಿತ ವಿಚಾರ ಮಾಡು, ನೀನು ಪೊಲೀಸ್ ಇದೆಯಾ ಅಂತ ಅಜಿತ್ ಮೇಲೆ ಹಾಕ್ತಾಳೆ. ಈ ಕಡೆ ಭೂಮಿ ನೋಡಿದರೆ, ಅಲ್ಲ ಅಜ್ಜಿ ಮತ್ತು ಸಾಹೇಬರು ನ್ಯಾಯ ಮಾಡಿದಾಗ ನೀನು ಸಮಾಧಾನ ಮಾಡಿ ಕರ್ಕೊಂಬರೋ ವಿಚಾರನ ಕೂಡ ಮಾಡಲಿಲ್ಲ ನೀನು, ಅಲ್ಲ ನೀನು ಯಾಕೆ ನಮ್ಮ ಮನೆಗೆ ಬಂದು ಸೇರಿದೆ, ನೀನು ಇಲ್ಲಿ ಬರೋಕ್ಕೆ ಕಾರಣ ಯಾರು ಅಂತ ಅಜಿತ್ ಸಿಟ್ಟು ಮಾಡಿ ಕೇಳಿದಾಗೂ ಕೂಡ ಆಕೆಗೆ ಬಾಯಿ ತೆಗೆಯಲ್ಲ. ಆವಾಗ ಪೊಲೀಸ್ ಬಾಯಲ್ಲಿ ಮಾತು ಬಿಡಿಸು, ಆಕೆಯಿಂದ ವಿಚಾರ ಹೊರತರ್ಬೇಕು ನಾವು, ನೀ ಲೇಡಿ ಕಾನ್ಸ್ಟೇಬಲಿಂದ ಆಕೆಗೆ ನಾಲ್ಕು ಬಿಗಿಸ್ದಾಗೆ ಆಕೆ ಬಾಯಿಂದ ಉತ್ತರ ಬರುತ್ತಂತ ಸಂಗೀತಮ್ಮ ಹೇಳ್ತಾರೆ. ಆವಾಗ ಅಜಿತ ಆಕೆಯನ್ನು ಎಳ್ಕೊಂಡು ಸ್ಟೇಷನ್ಗೆ ಹೋಗ್ಬೇಕಂತ ಎಳ್ಕೊಂಡು ಹೋಗ್ತಾಳೆ. ಆದರೆ ಶ್ರವಣ್ ಅವ್ರನ್ನ ಹಿಡಿತಾಳೆ. ಆದರೆ ಶ್ರವಣ್ ಅವರು ಕೂಡ ಆಕೆ ಕೈಯನ್ನು ತಪ್ಪಿಸಿ ಬಿಡ್ತಾರೆ. ಈ ಕಡೆ ಅಜಿತ ಕರ್ಕೊಂಡು ಬರ್ತಾನೆ ಹೊರಗಡೆ. ಆದರೆ ಅಜ್ಜಿ ತಪ್ಪಾಯಿತು, ನನಗೆ ಕ್ಷಮಿಸ್ಬಿಡು ಅಂತ ಅಜ್ಜಿ ಕಾಲಿಗೆ ಬೀಳ್ತಾಳೆ. ಆದರೆ ಕಾನ್ಸ್ಟೇಬಲ್ ಆಕೆಯನ್ನು ಬಿಡದೆ ಆಕೆಯನ್ನು ಎಳ್ಕೊಂಡು ಬಂದುಬಿಟ್ಟು ಗಾಡೀಲಿ ಹತ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಸಂಗೀತಮ್ಮ ಅಜ್ಜಿದು ಕಾಲು ಬೀಳಕ್ಕೆ ಹೋಗ್ತಾಳೆ ಆಕೆ. ಆದರೂ ಕೂಡ ಅವ್ರು ಬಿಡಲ್ಲ, ಗಾಡಿ ಹತ್ಸೇ ಬಿಟ್ಟರು. ಈ ಕಡೆ ನಮ್ಮ ಫೇಕ್ ಮನಸ್ವಿನಿಯ ಪಯಣ ಸ್ಟೇಷನ್ ಕಡೆ ಹೊಂಟಿದೆ. ಆವಾಗ ಅಜಿತ್ ಸಾಹೇಬರು, ಅಮ್ಮ ನಂದು ಕೆಲಸ ಇನ್ನೂ ತುಂಬಾ ಬಾಕಿ ಇದೆ, ನಾನು ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತ ಸಂಗೀತಮ್ಮಗೆ ಹೇಳ್ತಾರೆ. ಆವಾಗ ಸಂಗೀತಮ್ಮ, ಆಯ್ತು ಮಗನೇ ಹೋಗಿ ಬಾ, ನೀನು ಎಲ್ಲ ಸರಿ ಮಾಡು, ಅವಳಿಗೆ ಶಿಕ್ಷೆ ಆಗಲೇಬೇಕು, ಅವಳು ಯಾಕೆ ಬಂದಿದ್ದಾಳೆ ನೀನು ತಿಳಿಲೇಬೇಕು ಅಂತ ಹೇಳ್ತಾರೆ. ಆವಾಗ ಸತ್ಯನ ಮತ್ತು ಅಜಿತ್ ಸಾಹೇಬರು ಕೂಡ ಆ ಸ್ಟೇಷನ್ಗೆ, ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಈ ಕಡೆ ನಮ್ಮ ಭೂಮಿ, ಸಂಗೀತಮ್ಮ ಎಲ್ಲರೂ ನಿಂತಿರ್ತಾರೆ. ಆವಾಗ ಭೂಮಿ, ಶ್ರವಣ್ ಸಾಹೇಬ್ರೇ ಕಾಣ್ತಾ ಇಲ್ಲ, ಯಾಕಮ್ಮ ಅವ್ರ ಮನಸ್ಸಿಗೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಇವಾಗ ಅವ್ರಿಗೆ ನಮ್ಮ ಅವಶ್ಯಕತೆ ತುಂಬಾ ಇದೆ ಅಮ್ಮ ಅಂತ ಭೂಮಿ ಎಲ್ಲರೆದುರಿಗೂ ಹೇಳ್ಕೊತಾಳೆ. ಆವಾಗ ಸಂಗೀತಮ್ಮ, ಹೌದು ಭೂಮಿ, ಇವಾಗ ಅವನಿಗೆ ನಮ್ಮ ಅವಶ್ಯಕತೆ ಇದೆ, ಅವನು ಈಗ ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾನೆ, ಅವನ ಭಾವನೆಗಳ ಜೊತೆ ಅವಳು ಆಟ ಆಡಿಬಿಟ್ಲು ಅಂತ ಸಂಗೀತಮ್ಮ ಹೇಳ್ತಾಳೆ. ಅಜ್ಜಿನೂ ಕೂಡ ಹೌದು ಸಂಗೀತ, ಶ್ರವಣ್ ತುಂಬಾ ನೋವು ಮಾಡ್ಕೊಂಡಿದ್ದಾನೆ, ಅವನು ಏನಾದರೂ ಮಾಡ್ಕೊಂಡಿದ್ದಾನೋ ಏನೋ, ಹೊರಗೇನೆ ಬರಲಿಲ್ಲ, ನಡ್ರಿ ನೋಡೋಣ ಎಲ್ಲರೂ ಕೂಡ ಅಂತ ಅವರು ಜೀಪ್ ಆ ಕಡೆ ಹೋಗೋಣ ಎಲ್ಲರೂ ಕೂಡ ಹೋಗಿ ಶ್ರವಣ್ ಅವ್ರು ನೋಡ್ತಾರೆ. ಶ್ರವಣ್ ಸ್ಥಿತಿ ಏನಾಗಿದೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank.